ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ಇನ್ಫಾರ್ಮೇಷನ್ ವಿಡಿಯೋ ಏನಪ್ಪ ಅಂತಂದರೆ, ಸ್ನೇಹಿತರೆ, ಯಾರೆಲ್ಲ ಈ ಒಂದು ಆಧಾರ್ ಕಾರ್ಡ್ಗಳನ್ನ ಅಪ್ಡೇಟ್ ಮಾಡಿಸಿರೋದಿಲ್ಲ, ಸೊ ಅಂಥವ್ರಿಗೆ ಈ ಒಂದು ಮಾಹಿತಿ ಮುಖ್ಯವಾಗಿದೆ. ಸೊ ಏಕಪ್ಪ ಅಂತಂದರೆ, 10 ವರ್ಷಕ್ಕಿಂತ ಹಳೆಯದಾದ ಒಂದು ಆಧಾರ್ ಕಾರ್ಡ್ಗಳನ್ನು ಫ್ರೀಯಾಗಿ ಅಪ್ಡೇಟ್ ಮಾಡ್ಕೊಳ್ಳೋಕ್ಕೆ ಸರ್ಕಾರ ಕೆಲವೊಂದಿಷ್ಟು ದಿನಗಳ ಹಿಂದೆಯೇ, ಕೆಲವೊಂದಿಷ್ಟು ದಿನಗಳ ಅಥವಾ ಕೆಲವೊಂದಿಷ್ಟು ವರ್ಷಗಳ ಹಿಂದೆಯೇ ಸೊ ನಿಮಗೆ ಫ್ರೀಯಾಗಿ ಅವಕಾಶವನ್ನು ಕೊಡ್ತಾ ಬಂದಿದೆ. ಸೊ ಇವಾಗ ಡಿಸೆಂಬರ್ 14ನೇ ತಾರೀಕಿನವರೆಗೆ ಈ ಒಂದು ಆಧಾರ್ ಕಾರ್ಡ್ನ ನೀವು ಫ್ರೀಯಾಗಿ ನಿಮ್ಮ ಒಂದು ಹೆಸರನ್ನು ಮತ್ತು ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಮತ್ತು ನಿಮ್ಮ ಒಂದು ಊರು, ನಗರ, ಯಾವುದೇ ರೀತಿ ಒಂದು ಅಪ್ಡೇಟ ಮತ್ತು ನಿಮ್ಮ ಒಂದು KYC, so ಏನೇ ಒಂದು ಚೇಂಜ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಅವಕಾಶವನ್ನು ಡಿಸೆಂಬರ್ 14ನೇ ತಾರೀಕಿನವರೆಗೆ ಈ ಒಂದು ಗಡುವನ್ನು ಕೊಡ್ತಾ ಬಂದಿತ್ತು. ಇವಾಗ ಡಿಸೆಂಬರ್ 14ನೇ ತಾರೀಕು ಮುಕ್ತಾಯವಾಗಿದೆ, 18ನೇ ತಾರೀಕು ಇವತ್ತು. ಸೊ ಇವಾಗ ಆಧಾರ್ ಕಾರ್ಡ್ ಮತ್ತು ನೆಕ್ಸ್ಟ್ ಈಗ ಫ್ರೀಯಾಗಿ ಅಪ್ಡೇಟ್ ಮಾಡ್ಕೊಳ್ಳೋಕ್ಕೆ ಮತ್ತೆ ನಿಮಗೆ ಲಾಸ್ಟ್ ಡೇಟ್ ಕೊಟ್ಟಿದ್ದಾರಾ ಅಥವಾ ಇಲ್ವಾ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸ್ನೇಹಿತರೆ, ಬನ್ನಿ ಇವಾಗ ನಾವು ಆಧಾರ್ ಕಾರ್ಡ್ನ ಒಂದು ಡೇಟ್ ಎಕ್ಸ್ಟೆಂಡ್ ಆಗಿದೆ ಇಲ್ವಾ ಅನ್ನೋದನ್ನ ತಿಳಿದುಕೊಳ್ಳೋಣ ಸ್ನೇಹಿತರೆ. ಹೌದು, ಇವಾಗ ಡಿಸೆಂಬರ್ 14ನೇ ತಾರೀಕಿನವರೆಗೆ ಈ ಒಂದು ಆಧಾರ್ ಕಾರ್ಡ್ಗಳನ್ನ ಫ್ರೀಯಾಗಿ ಅಪ್ಡೇಟ್ ಮಾಡ್ಕೊಳ್ಳೋಕ್ಕೆ ಸರ್ಕಾರ ನಮಗೆ ಗಡುವನ್ನು ಕೊಟ್ಟಿತ್ತು. ಸೊ ಇವಾಗ ಮತ್ತೆ ಈ ಒಂದು ಆಧಾರ್ ಕಾರ್ಡ್ನ ನಿಮಗೆ ಜೂನ್ 14, ಸೊ ಜೂನ್ 14ನೇ ತಾರೀಕಿನವರೆಗೆ ಈ ಒಂದು ಆಧಾರ್ ಕಾರ್ಡ್ಗಳನ್ನು ನೀವು ಫ್ರೀಯಾಗಿ ಅಪ್ಡೇಟ್ ಮಾಡ್ಕೊಳ್ಳೋಕ್ಕೆ ಸರ್ಕಾರ ನಿಮಗೆ ಕೊನೆಯ ಗಡುವನ್ನು ಕೊಟ್ಟಿದೆ. ಸೊ ಇಲ್ಲಿಂದ ನಿಮಗೆ 6 ತಿಂಗಳವರೆಗೆ ಈ ಒಂದು ಗಡುವನ್ನು ಕೊಟ್ಟಿದೆ. ಸೊ ನಿಮಗೆ ಅಂದರೆ 2025 ಜೂನ್ 14ನೇ ತಾರೀಕಿನವರೆಗೆ ಈ ಒಂದು ಆಧಾರ್ ಕಾರ್ಡ್ನ ಫ್ರೀಯಾಗಿ ನಿಮಗೆ ಅಪ್ಡೇಟ್ ಮಾಡ್ಕೊಳ್ಳೋಕ್ಕೆ ಕೊನೆಯದಾದಂಥ ಅವಕಾಶ ಅಂತೇಳಿ ಸರ್ಕಾರ ತಿಳಿಸಿದೆ ಸ್ನೇಹಿತರೆ. ಜೂನ್ 14ನೇ ತಾರೀಕಿನ ನಂತರ ನೀವೇನಾದರೂ ಆಧಾರ್ ಕಾರ್ಡ್ಗಳನ್ನು ಫ್ರೀಯಾಗಿ ಅಪ್ಡೇಟ್ ಮಾಡ್ಕೋತೀರಪ್ಪ ಅಂದರೆ, ಸೊ ಅಂಥವರು ಒಂದು ಆಧಾರ್ ಕಾರ್ಡ್ಗೆ 50 ರೂಪಾಯಿ ಅಂತೆ ನೀವು ಪೆನಾಲ್ಟಿಯನ್ನು ಕಟ್ಟಿ ನಿಮ್ಮ ಒಂದು ಆಧಾರ್ ಕಾರ್ಡನ್ನು ನೀವು ತಿದ್ದುಪಡಿಯನ್ನು ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಇದು ಲಾಸ್ಟ್ನ ಒಂದು ಎಕ್ಸ್ಟೆಂಡ್ ಡೇಟ್ ಆಗಿದೆ ಸ್ನೇಹಿತರೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಆಧಾರ್ ಕಾರ್ಡ್ನ ಎಕ್ಸ್ಟೆಂಡ್ ಕೊನೆಯ ಗಡುವನ್ನು ಕೊಡುವುದಿಲ್ಲ. ಸೊ ಇದೇ ಒಂದು ಲಾಸ್ಟ್ ಡೇಟ್ ಅಂತ ಸರ್ಕಾರ ಸ್ಪಷ್ಟವಾಗಿ ತಿಳಿಸಿದೆ. ಜೂನ್ 14ನೇ ತಾರೀಕು 2025. ಸೊ ಇಲ್ಲಿಂದ 6 ತಿಂಗಳು ಮಿನಿಮಮ್ ನಿಮಗೆ ಅವಕಾಶ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಲಾಸ್ಟ್ ಇದು ಅಂತೇಳಿ ತಿಳಿಸಿದ್ದಾರೆ. ಸೊ ಇನ್ನು ಯಾರೆಲ್ಲ ಈ ಒಂದು ಆಧಾರ್ ಕಾರ್ಡ್ಗಳನ್ನು ಅಪ್ಡೇಟ್ ಮಾಡಿಸಿರೋದಿಲ್ಲ, ಸೊ ಅಂಥವರು ಜೂನ್ 14ನೇ ತಾರೀಕಿನ ಒಳಗಾಗಿ ನೀವು ಅಪ್ಡೇಟ್ ಮಾಡಿಸ್ರಿ. ಒಂದು ವೇಳೆ ನೀವೇನಾದರೂ ಅಪ್ಡೇಟ್ ಮಾಡಿಸ್ಲಿಲ್ಲಪ್ಪ ಅಂದರೆ ನೀವು 50 ರೂಪಾಯಿ ಕಟ್ಟಿ ಈ ಒಂದು ಆಧಾರ್ ಕಾರ್ಡ್ಗಳನ್ನ ಅಪ್ಡೇಟ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಸೊ ಈ ರೀತಿ ಒಂದು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೊಳ್ಳೋ ಒಂದು ಮಾಹಿತಿ ಆಗಿರುತ್ತೆ ಸ್ನೇಹಿತರೆ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕೆಂದರೆ ನಾವು ಇದೇ ರೀತಿ ಆಲ್ ಗೌರ್ಮೆಂಟ್ನ ಅಥವಾ ಒಂದು ಯಾವುದೇ ರೀತಿ ಒಂದು ಇನ್ಫಾರ್ಮೇಷನ್ ವಿಡಿಯೋಗಳಲ್ಲಿ ಸ್ನೇಹಿತರೆ, ಎಲ್ಲ ಒಂದು ವಿಡಿಯೋಗಳನ್ನ ನಾವು ನಿಮಗೆ ಅಪ್ಲೋಡ್ ಮಾಡಿ ಇನ್ಫಾರ್ಮೇಷನ್ ಮಾಹಿತಿನ ತಿಳಿಸ್ತಾ ಇರ್ತೀವಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಧನ್ಯವಾದಗಳು, ನಮಸ್ಕಾರ.